ನಮಸ್ಕಾರ, ನ್ಯಾಚುರಲ್ ಬೀಯಿಂಗ್ಸ್ ಆಫ್ the ವರ್ಲ್ಡ್ಗೆ ಸ್ವಾಗತ. ಶೀರ್ಷಿಕೆ: ದೃಷ್ಟಿ ಇಲ್ಲದವನು ಕಂಡ ಅದ್ಭುತ ಲೋಕ, ಸೃಷ್ಟಿಯ ಪವಾಡ. ಈ ಪ್ರಪಂಚದಲ್ಲಿ ನಾವು ಕಣ್ಣುಗಳಿಂದ ನೋಡುವ ಸೌಂದರ್ಯ ಅದೆಷ್ಟೋ. ಆದರೆ ಕಣ್ಣುಗಳಿಲ್ಲದೆ ಜಗತ್ತನ್ನು ಗ್ರಹಿಸುವುದು ಹೇಗೆ? ಕೇವಲ ಕಲ್ಪನೆ ಮತ್ತು ಭಾವನೆಗಳಿಂದ ಅದ್ಭುತ ಲೋಕವನ್ನು ಸೃಷ್ಟಿಸುವುದು ಹೇಗೆ? ಇದು ಅಂಥದ್ದೇ ಒಂದು ರೋಮಾಂಚಕ ಕಥೆ. ಕಥೆಯ ನಾಯಕ ಆರ್ಯನ್ ಪರಿಚಯ. ಅವನು ಹುಟ್ಟಿನಿಂದಲೇ ಕುರುಡ. ಅವನಿಗೆ ಕತ್ತಲೆ ಮಾತ್ರ ಪರಿಚಿತ. ಆರ್ಯನ್ ಪ್ರಕೃತಿಯ ಬಗ್ಗೆ ಅಪಾರ ಒಲವನ್ನು ಹೊಂದಿದ್ದಾನೆ. ಅವನು ಪಕ್ಷಿಗಳ ಹಾಡು, ನೀರಿನ ಹರಿವು, ಮರದ ಎಲೆಗಳ ಸದ್ದು, ಹೂವುಗಳ ಸುಗಂಧ, ಮಣ್ಣಿನ ವಾಸನೆಯ ಮೂಲಕ ಜಗತ್ತನ್ನು ಅರ್ಥಮಾಡಿಕೊಳ್ಳುತ್ತಾನೆ. ಅವನ ಅಜ್ಜಿ ಅವನಿಗೆ ಪ್ರತಿದಿನ ಪ್ರಕೃತಿಯ ಸೌಂದರ್ಯವನ್ನು ಪದಗಳಲ್ಲಿ ವಿವರಿಸುತ್ತಾಳೆ. ಇದು ಆರ್ಯನ್ನ ಮನಸ್ಸಿನಲ್ಲಿ ಒಂದು ಬಣ್ಣದ ಲೋಕವನ್ನು ಸೃಷ್ಟಿಸುತ್ತದೆ. ಒಂದು ದಿನ ಆರ್ಯನ್ ಅಜ್ಜಿ ಜೊತೆ ಕಾಡಿಗೆ ಹೋಗುತ್ತಾನೆ. ಅಲ್ಲಿ ಅವನು ಕಣ್ಣು ಮುಚ್ಚಿ ನಿಂತು ಪ್ರಕೃತಿಯ ಪ್ರತಿಯೊಂದು ಸಣ್ಣ ಅಂಶವನ್ನು ಅನುಭವಿಸುತ್ತಾನೆ. ಅವನು ಪ್ರತಿಯೊಂದು ಸದ್ದನ್ನು, ಸ್ಪರ್ಶವನ್ನು, ವಾಸನೆಯನ್ನು ತನ್ನದೇ ಆದ ರೀತಿಯಲ್ಲಿ ಚಿತ್ರಿಸಿಕೊಳ್ಳುತ್ತಾನೆ. ಅವನ ಮನಸ್ಸಿನಲ್ಲಿ ಮರಗಳು ಮಾತನಾಡುತ್ತಿದ್ದವು, ಹೂವುಗಳು ನಗುತ್ತಿದ್ದವು, ನದಿಗಳು ಹಾಡುತ್ತಿದ್ದವು. ಪ್ರತಿಯೊಂದು ಜೀವಿಯೂ ಒಂದು ಅನನ್ಯ ಕಥೆಯನ್ನು ಹೇಳುತ್ತಿದ್ದವು. ಅವನಿಗೆ ತನ್ನದೇ ಆದ ಒಂದು ಕಾಲ್ಪನಿಕ ಸ್ನೇಹಿತ ಸಿಗುತ್ತಾನೆ. ಅವನೇ ಚಿನ್ನದ ಬಣ್ಣದ ರೆಕ್ಕೆಗಳಿರುವ ಒಂದು ಚಿಕ್ಕ ಪಾರಿವಾಳ. ಒಂದು ದಿನ ವೈದ್ಯರು ಅವನಿಗೆ ಶಸ್ತ್ರಚಿಕಿತ್ಸೆ ಮಾಡಲು ಸಾಧ್ಯ ಎಂದು ಹೇಳುತ್ತಾರೆ. ಆರ್ಯನ್ ಮತ್ತು ಅವನ ಕುಟುಂಬ ಸಂತೋಷಪಡುತ್ತಾರೆ. ಆರ್ಯನ್ ಶಸ್ತ್ರಚಿಕಿತ್ಸೆಗೆ ಒಳಗಾಗುತ್ತಾನೆ ಮತ್ತು ಅವನಿಗೆ ದೃಷ್ಟಿ ಮರಳುತ್ತದೆ. ಅವನು ಮೊದಲು ನೋಡುವ ದೃಶ್ಯ ಅವನು ತನ್ನ ಮನಸ್ಸಿನಲ್ಲಿ ಕಂಡ ಕಾಡೇ ಆಗಿರುತ್ತದೆ. ಆದರೆ ನಿಜವಾದ ಕಾಡು ಅವನ ಕಲ್ಪನೆಯಷ್ಟು ಬಣ್ಣಗಳಿಂದ ತುಂಬಿಲ್ಲ. ಅವನು ಸ್ವಲ್ಪ ನಿರಾಶೆಗೊಳ್ಳುತ್ತಾನೆ, ಆದರೆ ತಕ್ಷಣವೇ ಅರ್ಥಮಾಡಿಕೊಳ್ಳುತ್ತಾನೆ. ನಿಜವಾದ ಸೌಂದರ್ಯ ನಮ್ಮ ಕಣ್ಣುಗಳಲ್ಲಿ ಅಲ್ಲ, ನಮ್ಮ ಮನಸ್ಸಿನಲ್ಲಿ ಮತ್ತು ಹೃದಯದಲ್ಲಿ ಅಡಗಿದೆ. ಕಣ್ಣುಗಳು ಕೇವಲ ಒಂದು ಸಾಧನ, ಆದರೆ ಭಾವನೆಗಳು ಜಗತ್ತನ್ನು ಬಣ್ಣಿಸುತ್ತವೆ. ಅವನು ಈಗ ಎರಡು ಲೋಕಗಳ ಸೌಂದರ್ಯವನ್ನು ಆನಂದಿಸುತ್ತಾನೆ: ಕಣ್ಣುಗಳಿಂದ ಕಂಡ ಜಗತ್ತು ಮತ್ತು ಮನಸ್ಸಿನಲ್ಲಿ ಸೃಷ್ಟಿಸಿದ ಜಗತ್ತು. ಈ ಕಥೆ ನಮಗೆ ಹೇಳುವ ಪಾಠವೇನೆಂದರೆ, ನಮ್ಮ ಸುತ್ತಲಿರುವ ಸೌಂದರ್ಯವನ್ನು ನಾವು ಹೇಗೆ ಗ್ರಹಿಸುತ್ತೇವೆ ಎಂಬುದು ನಮ್ಮ ದೃಷ್ಟಿಕೋನದ ಮೇಲೆ ಅವಲಂಬಿತವಾಗಿರುತ್ತದೆ. ಪ್ರತಿಯೊಬ್ಬರೂ ತಮ್ಮದೇ ಆದ ಅದ್ಭುತ ಲೋಕವನ್ನು ಸೃಷ್ಟಿಸಿಕೊಳ್ಳಬಹುದು. ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.